ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ನಾವು ಕೆಲವು ದಿನಗಳ ಹಿಂದೆ ಸ್ತ್ರೀ ಧರ್ಮ ಭಾಗ 1ರಲ್ಲಿ ಬೆಳಿಗ್ಗೆ ಎದ್ದು ಏನೇನು ಮಾಡಬೇಕು ಅನ್ನೋ ವಿಷಯಗಳನ್ನು ನೋಡಿದ್ದೀವಿ. ಈಗ ರಂಗೋಲಿಯ ಬಗ್ಗೆ ವಿವರವಾಗಿ, ರಂಗೋಲಿ ಯಾಕೆ ಹಾಕಬೇಕು, ರಂಗೋಲಿ ಅಂದರೆ ಏನು, ರಂಗೋಲಿ ಹಾಕಿದರೆ ನಮಗೆ ಏನೇನು ಲಾಭ, ಈ ವಿಷಯಗಳೆಲ್ಲ ತುಂಬ ಜನಕ್ಕೆ ಗೊತ್ತಿಲ್ಲ. ಏನೋ ಒಂದು ಚಿತ್ರ ಬರಿಬೇಕು, ರಂಗೋಲಿ ಹಾಕಬೇಕು ಅಂತ ಮನೆ ಮುಂದೆ ಹಾಕಿ ಹೋಗ್ತಾರೆ. ಆದರೆ ಅದರಲ್ಲಿ ಎಷ್ಟು ವಿಷಯಗಳು ಇದೆ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನೋಡೋಣ. ನಾವು ಪ್ರತಿದಿನ ಬೆಳಗ್ಗೆ ಮನೆಯ ಮುಂದಿರುವ ರಂಗೋಲಿ ಹಾಕೋ ಮಹತ್ವದ ಬಗ್ಗೆ, ಮಾಧ್ವ ಸಂಪ್ರದಾಯದಲ್ಲಿ ಅದಕ್ಕೆ ಕೊಟ್ಟಿರುವ ಸ್ಥಾನಮಾನದ ಬಗ್ಗೆ ಇದರಲ್ಲಿ ತಿಳಿಯೋಣ. ಪ್ರತಿದಿನ ಬೆಳಿಗ್ಗೆ ಎದ್ದ ಕೂಡಲೇ ನಾವು ರಂಗೋಲಿ ಹಾಕೋದು ಕೇವಲ ಅಲಂಕಾರಕ್ಕೆ ಮಾತ್ರ ಅಲ್ಲ, ಅದು ಒಂದು ಧರ್ಮವೂ ಕೂಡ, ಒಂದು ಶುದ್ಧ ಮನಸ್ಸಿನ ಪ್ರಾರ್ಥನೆಯೂ ಕೂಡ. ಇಲ್ಲಿ ರಂಗ ಅಂದರೆ ಸಂತೋಷ. ನಾವು ದೇವರನ್ನು ಆನಂದದಿಂದ ಭಕ್ತಿಯಿಂದ ಸ್ಮರಿಸಿ ಇಡುವ ಪ್ರತಿ ರೇಖೆಗೂ ಅರ್ಥ ಇದೆ. ರಂಗ ಬಲಿ ರಂಗೋಲಿ ಅಂತ ಆಗತ್ತೆ. ಈ ರಂಗೋಲಿ ಹಾಕುವ ಕ್ರಮದಿಂದ ಹೇ ಪಾಂಡುರಂಗ, ನೀನು ನಮಗೆ ಒಲಿ ಅಂದರೆ ಪ್ರೀತನಾಗು ಎಂಬ ಭಾವವು, ಅಂದರೆ ನಾವು ಹಾಕುವ ರಂಗೋಲಿ ಪುಡಿಯಲ್ಲಿ ಈ ಅರ್ಥ ಸಹಿತ ಆತನ ರೂಪ, ಗುಣ ಹಾಗೂ ಕ್ರಿಯೆಗಳನ್ನು ಮೂಡಿ ಬಂದರೆ ಆತನು ಒಲಿಯುವುದರಲ್ಲಿ ಸಂದೇಹ ಬೇಕೇ? ಸರ್ವದಾ ಬೇಡ ಎಂದು ತಾತ್ಪರ್ಯವು. ರಂಗೋಲಿ ಹಾಕುವ ಸಮಯದಲ್ಲಿ ನಾವು ದೇವರ ಸನ್ನಿಧಿಯೇ ಮನೆಯಲ್ಲಿ ತರ್ತಾ ಇದ್ದೇವೆ. ಸ್ತ್ರೀಯರು ದಿನವೂ ರಂಗೋಲಿ ಹಾಕುವುದು ಅವರಿಗೆ ಅಂದರೆ ದೇವರಿಗೆ ಉಪಾಸನೆ ಮಾಡುವ ಸಮ. ಇದು ಭಕ್ತಿಯ ಒಂದು ರೂಪ ಹಾಗೂ ನಮ್ಮ ಪಾಪಗಳನ್ನು ಕೂಡ ದೂರ ಮಾಡುತ್ತದೆ. ಹೀಗಾಗಿ ಪ್ರತಿ ಬೆಳಗ್ಗೆ ಎದ್ದ ಕೂಡಲೇ ಮನೆಯಲ್ಲಿ ಸ್ವಚ್ಛತೆಯೊಂದಿಗೆ ಶ್ರದ್ಧೆಯಿಂದ ಈ ಪವಿತ್ರ ರಂಗೋಲಿಯನ್ನು ಹಾಕೋಣ. ದೇವರ ಅನುಗ್ರಹ ನಮ್ಮ ಮನೆಯಲ್ಲಿ ಸದಾ ನೆಲೆಸಿರಬೇಕು ಅಲ್ಲವಾ? ಇದಕ್ಕೆಂದೇ ನಮ್ಮ ಹಿರಿಯರು ಹೇಳ್ತಾರೆ, ಮನೆಗೆಲ್ಲ ಶುಭ ಬರುವುದು, ಲಕ್ಷ್ಮೀ ನೆಲೆಸುವುದು, ನಮ್ಮ ಮನಸ್ಸು ಶಾಂತವಾಗುವುದು, ಇದು ಎಲ್ಲವೂ ಈ ರಂಗೋಲಿಯೊಟ್ಟಿಗೆ ಬರುತ್ತದೆ. ನಮ್ಮ ಮನೆಯ ಹೆಬ್ಬಾಗಿಲು ಅಂದರೆ ದೇವತೆಗಳು ಮನೆಗೆ ಬರುವ ದಾರಿ. ಆದ್ದರಿಂದ ಅಲ್ಲಿ ನಾವು ಹಾಕೋ ಪ್ರತಿಯೊಂದು ಚಿಹ್ನೆಗೂ ಪ್ರತಿಯೊಂದು ಗುರುತುಗೂ ಒಂದು ಅರ್ಥ ಇರುತ್ತದೆ. ಚಕ್ರ ಚಿಹ್ನೆ ಮತ್ತು ಸ್ವಸ್ತಿಕ, ಈ ಎಲ್ಲ ಚಿಹ್ನೆಗಳು ಕೂಡ ತುಂಬ ಪವಿತ್ರ ಗುರುತುಗಳು. ಈ ಚಿಹ್ನೆಗಳ ಹಿಂದಿರೋ ತತ್ವವೇನು ಗೊತ್ತಾ? ಇವುಗಳು ದುರ್ಗಾದೇವಿಗೆ ಸಮರ್ಪಿತ ಗುರುತುಗಳು. ಯಾಕೆಂದರೆ ಅವಳು ಚಕ್ರಾಭಿಮಾನಿ, ಮಾಂಗಲ್ಯದ ದೇವತೆ. ಅವಳಿಗೆ ನಾವು ನಮಸ್ಕಾರವನ್ನು ಮಾಡಿದರೆ ನಮ್ಮ ಮನೆಯಲ್ಲಿಯೂ ಮಂಗಳ ಉಂಟಾಗುತ್ತೆ. ಈ ಶಂಖ, ಚಕ್ರ, ಸ್ವಸ್ತಿಗಳ ಚಿಹ್ನೆಗಳ ತತ್ವ ಏನು ಅಂದರೆ ಪಂಚ ಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಪಂಚ ತನ್ಮಾತ್ರೆಗಳು, ಪ್ರಾಣಪಂಚಕ, ಮನಸ್ಸು. ಅಂದರೆ ನಾವು ಈ ರಂಗೋಲಿ ಎಷ್ಟು ಎಳೆಗಳು ಹಾಕಬೇಕು ಅಂದರೆ ಕೆಲವರು 5 5 5 ಹಾಕುತ್ತಾರೆ. ನಾನು 5 ಹಾಕಿದ್ದೇನೆ, ಸಮಯದಲ್ಲಿ 4 ಹಾಕಬಹುದು. ಅಂದರೆ 4 ಎಳೆಗಳು 6 ಕಡೆ ಹಾಕಬೇಕು. ಅಂದರೆ 6 4 24 ಎಳೆಗಳು 24 ತತ್ವಗಳನ್ನು ಸೂಚಿಸುತ್ತದೆ. ಆ ಮಧ್ಯದ ಭಾಗದಲ್ಲಿ ನಾವು ಶಂಖ, ಚಕ್ರ, ಸ್ವಸ್ತಿಕು ಚಿಹ್ನೆಗಳೆಲ್ಲ ಹಾಕುತ್ತೀವಲ್ಲ, ಅದು 5 ಭಾಗ ಬರ್ತದೆ. ಆ 5 ಭಾಗನೇ ಪಂಚ ಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಪಂಚ ತನ್ಮಾತ್ರೆಗಳು, ಪ್ರಾಣ ಪಂಚಕ, ಮನಸ್ಸು ಅಂತ ನಾವು ಅನುಸಂಧಾನದಿಂದ ಮಾಡಬೇಕು. ಇವನ್ನೆಲ್ಲ ನಿಯಂತ್ರಿಸೋದು ದುರ್ಗಾದೇವಿ, ಆಕೆಯನ್ನು ನಿಯಂತ್ರಿಸುವನು ಪರಮಾತ್ಮನು ಅನ್ನೋ ಭಾವನೆಯಿಂದ ನಾವು ಈ ರಂಗೋಲಿಯನ್ನು ಬಿಡಿಸಬೇಕು. ನಾವು ರಂಗೋಲಿ ಹಾಕುತ್ತಾ ಇರುವಾಗ ಪ್ರಾಣಾಂತರ್ಗತ ಮಾಯಾಪತಿ ವಾಸುದೇವಾಯ ನಮಃ, ಅಪಾನಾಂತರ್ಗತ ಜಯಾಪತಿ ಸಂಕರ್ಷಣಾಯ ನಮಃ, ವ್ಯಾನಾಂತರ್ಗತ ಕೃತಿಪತಿ ಪ್ರದ್ಯುಮ್ನಾಯ ನಮಃ, ಉದಾನಾಂತರ್ಗತ ಶಾಂತಿಪತಿ ಅನಿರುದ್ಧಾಯ ನಮಃ, ಸಮಾನಾಂತರ್ಗತ ಲಕ್ಷ್ಮೀಪತಿ ನಾರಾಯಣಾಯ ನಮಃ ಅಂತ ಹೇಳುತ್ತಾ ಚಿಂತನೆಯನ್ನು ಮಾಡುತ್ತಾ ದೇವಿಯನ್ನು ನೆನೆದು, ಅಂದರೆ ಶ್ರೀ ಭೂದುರ್ಗೆಯನ್ನು ನೆನೆದು ಅರಿಶಿನ ಕುಂಕುಮ ಇದರಿಂದ ನಾವು ಪೂಜೆಯನ್ನು ಮಾಡಬೇಕು. ಹೊತ್ತಲಿಗೆ ಮುಖ್ಯವಾಗಿ ರಂಗೋಲಿ ಮಾತ್ರ ಹಾಕಿ ಬರಿದಾಗಿ ಬಿಡಬಾರದು. ಅರಿಶಿನ ಕುಂಕುಮದಿಂದ ನಾವು ಪೂಜೆಯನ್ನು ಮಾಡಬೇಕು. ಯಾಕೆಂದರೆ ಲಕ್ಷ್ಮೀ ನರಸಿಂಹನ ಸನ್ನಿಧಾನ ಆ ಹೊತ್ತಿಲಲ್ಲಿ ಇದೆ. ಆ ಚಿಂತನೆಯಿಂದ ನಾವು ಶ್ರೀ ಭೂದುರ್ಗಾ ಸಮೇತ ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ ಅಂತ ನಾವು ಚಿಂತನೆ ಮಾಡುತ್ತಾ ನಮಸ್ಕರಿಸಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಹೂವಿನಿಂದ ನಾವು ಪೂಜೆಯನ್ನು ಮಾಡಬೇಕು. ಈ ಹೊಸ್ತಿಲು ರಂಗೋಲಿ ತುಂಬ ಜನ ಕೇಳ್ತಾರೆ, ನಾವು ಸ್ನಾನ ಮಾಡಿಯೇ ಹಾಕಬೇಕಾ ಅಂತ. ಹಾಗೆ ಏನೂ ಇಲ್ಲ, ನಾವು ಸ್ನಾನಕ್ಕೆ ಮುಂಚೆನೇ ನಾವು ಈ ಹೊಸ್ತಿಲು ರಂಗೋಲಿ ದೀಪನೇ ಹಚ್ಚಬಹುದು ಅಂತಾರಲ್ಲ, ಮುಖ ತೊಳೆದ್ರೇ ನಾವು ಮಡಿ ಆಗ್ತೀವಿ. ಆದ್ದರಿಂದ ನಾವು ಕಸ ಗುಡಿಸೋದು ಮತ್ತು ರಂಗೋಲಿ ಹಾಕೋದು, ದೀಪ ಹಚ್ಚೋದು, ಇವೆಲ್ಲ ನಾವು ಸ್ನಾನಕ್ಕೆ ಮುಂಚೆನೇ ನಾವು ಇವೆಲ್ಲ ಮಾಡಿ ನಾವು ಆಮೇಲೆ ಮತ್ತೆ ನಾವು ಸ್ನಾನ ಮಾಡಿ ಮತ್ತೆ ಒಂದು ಸಲ ಹೊಸ್ತಿಲನ್ನು ಪೂಜೆ ಮಾಡಬೇಕು. ನಮ್ಮ ಸಂಪ್ರದಾಯದಲ್ಲಿ ಪ್ರತಿ ಒಂದು ಗುರುತಿಗೂ ಮಹತ್ವ ಇದೆ. ಇದರ ಹಿಂದೆ ತತ್ವವೂ ಇದೆ, ಭಕ್ತಿಯೂ ಇದೆ. ಇಂಥ ವಿಷಯಗಳನ್ನು ನಾವು ನಿರ್ಲಕ್ಷಿಸದೆ ತಿಳಿದು ಶ್ರದ್ಧೆಯಿಂದ ಮಾಡಿದರೆ ಮನೆಗೆ ದಿವ್ಯಶಕ್ತಿ ಪ್ರವೇಶಿಸುತ್ತದೆ. ಈ ಹೊಸ್ತಿಲಲ್ಲಿ ರಂಗೋಲಿಯನ್ನು ನಾವು ಎಲ್ಲೆಲ್ಲಿ ಸೂರ್ಯ, ಶಂಖ, ಚಕ್ರ ಹಾಕಬೇಕು ಅನ್ನೋದನ್ನು ನಾನು ಹೊಸ್ತಿಲ ಪೂಜೆಯಲ್ಲಿ, ಈ ಹೊಸ್ತಿಲ ರಂಗೋಲಿಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೂ ಕೆಳಗೆ ನಂದು ವೈಟ್ ಟೈಲ್ಸ್ ಇರೋದರಿಂದ ನಿಮಗೆ ಕಾಣಿಸೋದಿಲ್ಲ ಅಂತ ಹೇಳಿ ನಾನು ಸ್ವಲ್ಪ ಕೆಮ್ಮಣ್ಣು ಹಚ್ಚಿದ್ದೀನಿ. ಕೆಮ್ಮಣ್ಣು ಹಚ್ಚಿದರೆ ಸ್ವಲ್ಪ ರಂಗೋಲಿ ನಿಮಗೆ ಕಾಣಿಸ್ತದಲ್ಲ, ಅದಕ್ಕೋಸ್ಕರವೇ ನಾನು ರಂಗೋಲಿಯನ್ನು ಕಾಣಿಸ್ಬೇಕು ಅಂತ ನಾನು ಕೆಮ್ಮಣ್ಣಿಂದ ಹಚ್ಚಿ ಮತ್ತು ಅದರ ಮೇಲೆ ರಂಗೋಲಿ ಹಾಕಿದ್ದೀನಿ. ಎಡಭಾಗದಲ್ಲಿ ಅಂದರೆ ನಾವು ಒಳಗೆ ಪ್ರವೇಶ ಮಾಡಬೇಕಲ್ವ, ಹೊತ್ತಿಲು ಹೊರಗೆ ಕಡೆ ಅಂದರೆ ನಾವು ಮನೆ ನೋಡ್ತಾ ಕುಳಿತು ನಾವು ರಂಗೋಲಿ ಹಾಕಬೇಕು. ಎಡಭಾಗದಲ್ಲಿ ಸೂರ್ಯ ಅಂದರೆ 6 ಕಡೆ 4 4 ಅಂತ 24 ಎಲೆಗಳು 5 ಕಡೆ ಬಿಡಬೇಕು. ಎಡಭಾಗದಲ್ಲಿ ಸೂರ್ಯ, ಚಕ್ರ ಹಾಗೂ 2 ಸ್ವಸ್ತಿಕ್ಕು ಮತ್ತು ಪಾದಗಳನ್ನು ಹಾಕಬಹುದು, ತಪ್ಪೇನಿಲ್ಲ. ಸ್ವಸ್ತಿಕ್ಕು ಅಥವಾ ಪಾದಗಳು ಹಾಕಬಹುದು. ಲಕ್ಷ್ಮೀದೇವಿಯ ಪಾದಗಳು, ಕೃಷ್ಣನ ಪಾದ ಅಂದರೆ ಮನೆ ನೋಡಿ ನಾವು ಹಾಕಬೇಕು. ಸ್ವಸ್ತಿಕ್ಕು ಮತ್ತು ಶಂಖ ಮತ್ತು ಕೊನೆಗೆ ಚಂದ್ರ ಇವೆಲ್ಲವನ್ನು ಹಾಕಿ ಮತ್ತು ಹೊರಗಡೆ ಕೆಳಗೆ ಅಂದರೆ ಹೊಸ್ತಿಲಿಗೆ ಕೆಳಗೆ ಎಡಭಾಗದಲ್ಲಿ ಜಯ ಮತ್ತು ಅದರ ಪಕ್ಕದಲ್ಲಿ ನಾನು ಹಾಕಿರೋದು ಹೊರಗೆ ಜನಗಳು ಹೋದರೆ ಆಪತ್ತು ಇಲ್ಲದೆ ಮನೆಗೆ ಬರಬೇಕು ಅಲ್ವಾ, ಅದಕ್ಕಾಗಿಯೇ ಆಪತ್ತು ಪರಿಹಾರ ರಂಗೋಲಿ ಅಂತ ಹಾಕಿದ್ದೀನಿ. ಅದರ ಮೇಲೆ ಶ್ರೀ ಭೂ ದುರ್ಗಾಯ ನಮಃ ಅಂತ ಹೇಳಿದ್ದೀನಿ. ಆ ಎಡಗಡೆ ಆ ಶ್ರೀ ಭೂ ದುರ್ಗಾಯ ನಮಃ ಬರೆದಿದ್ದೀನಲ್ವ, ಅದರ ಎಡಗಡೆ ಲಕ್ಷ್ಮೀದೇವಿಯ ಪಾದಗಳು ಹಾಗೂ ಬಲಗಡೆ ಗೋವಿನ ಪಾದಗಳು ಹಾಕಿದ್ದೀನಿ. ಆಮೇಲೆ ಬಲಗಡೆ ವಿಜಯ ಅಂತ ಬರೆದಿದ್ದೀನಿ. ಇದೆಲ್ಲವನ್ನು ನಾವು ಅರಿಶಿನ ಕುಂಕುಮದಿಂದ ಪೂಜಿಸಿ ನಂತರ ಒಂದು ಕಲಶ ತಗೋಬೇಕು. ಹಿತ್ತಾಳಿ ಅಥವಾ ತಾಮ್ರ, ಸ್ಟೀಲ್ ಮಾತ್ರ ಬಳಸಬೇಡಿ. ಬೆಳ್ಳಿ ಇದ್ರೂ ಉತ್ತಮ, ನಿಮಗೆ ಏನಾಗುತ್ತೋ ಅದು. ಅಂದರೆ ಸ್ಟೀಲ್ ಬಿಟ್ಟು ಪ್ಲಾಸ್ಟಿಕ್ಕು ಸ್ಟೀಲು ಇವೆಲ್ಲ ಬೇಡ.
ಹಿತ್ತಾಳಿ ಅಥವಾ ತಾಮ್ರ ತಂಬಿಗೆಯಲ್ಲಿ ನಾವು ನೀರು ತುಂಬಿಸಿ, ಅಂದರೆ ನಾವು ಇವಾಗ ಬರೀ ಸ್ನಾನ ಮಾಡಲಿಕ್ಕೆ ಮುಂಚೆ ನಾವು ಅರಿಶಿನ ಕುಂಕುಮ ಇವರಿಂದ ಪೂಜೆ ಮಾಡಿ, ನಂತರ ಸ್ನಾನ ಮಾಡಿ ನಂತರ ನಾವೇನು ಮಾಡಬೇಕು, ಕಲಶದಲ್ಲಿ ನೀರಿಟ್ಟು ಆ ಕಲಶದಲ್ಲಿ ಅರಿಶಿನ ಕುಂಕುಮ, ಆ ಕಲಶಕ್ಕೂ ಅರಿಶಿನ ಕುಂಕುಮ ಹಚ್ಚಿ, ಕಲಶದಲ್ಲಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಹೂವು ಇಟ್ಟು ತುಂಬಿಸಿ ಅದರ ಮೇಲೆ ಕೈ ಇಟ್ಟು ಗಂಗೆ ಸ್ಮರಣೆಯನ್ನು ಮಾಡಬೇಕು. ಗಂಗಾ ನದಿಗಳ ಸ್ಮರಣೆ ಅಂದರೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಆ ಕಲಶದಲ್ಲಿ ಹೂವು ಇರ್ತಲ್ಲ, ಆ ಹೂವಿನಿಂದ ಪೂಜೆ ಸಾಮಗ್ರಿಗಳಿಗೆಲ್ಲ ನಾವು ಪೂಜೆ ಮಾಡಬೇಕು, ನಾವು ಪ್ರೋಕ್ಷಣೆ ಮಾಡಬೇಕು. ಮತ್ತು ಆ ನೀರಿನಿಂದ ನಾವು ತುಳಸಿಗೆ ಪೂಜೆ ಮಾಡಿ ಬರಬೇಕು. ಮತ್ತು ನಾನು ತುಳಸಿ ಪೂಜೆಯನ್ನು ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಮುಂದೆ ನೀವು ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಬರ್ರಿ. ಇಂಥ ವಿಷಯಗಳನ್ನು ಇನ್ನಷ್ಟು ತಿಳಿಯಲು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಒಂದು ಸಣ್ಣ ರೇಖೆ ನಿಮ್ಮ ಮನೆಯ ಪವಿತ್ರತೆಯನ್ನು ಏರಿಸಬಹುದು ಅನ್ನೋದು ನಮ್ಮ ನಂಬಿಕೆ. ಧನ್ಯವಾದಗಳು. ಪುನಃ ಭೇಟಿಯಾಗೋಣ ಮತ್ತೊಂದು ಮಹತ್ವದ ವಿಚಾರದೊಂದಿಗೆ. ಹರೇ ಶ್ರೀನಿವಾಸ.